ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಳ್ಳಾರಿ ಜಿಲ್ಲೆ ಸಂಡೂರು ವಿಧಾನಸಭಾ ಕ್ಷೇತ್ರದ ತೋರಣಗಲ್ಲು ರೈಲ್ವೆ ಸ್ಟೇಷನ್ಗೆ ಸೇರಿದ ಸರ್ವೆ ನಂಬರ್ 321 A2 A3 number 8.5 ಎಕರೆ ಜಾಗದ ಕುರಿತ ವಿಚಾರದಲ್ಲಿ ಕಾನೂನು ಹೋರಾಟ ಮುಂದುವರಿಸಲು ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿಯವರಿಗೆ ಸರ್ಕಾರ ಸೂಚನೆ ನೀಡಿದೆ. ಜಾಗದ ಬಗ್ಗೆ ದಾಖಲೆಗಳನ್ನು ಸಂಪೂರ್ಣ ಪರಿಶೀಲಿಸಿದ ನಂತರ ಆ ಪ್ರದೇಶದಲ್ಲಿ ನೆಲೆಸಿರುವ ಸುಮಾರು 800 ಕುಟುಂಬಗಳು ಹಾಗೂ 2000 ಮಂದಿಗೆ ಯಾವುದೇ ತೊಂದರೆಯಾಗದಂತೆ ನಿರ್ವಹಿಸುವುದಾಗಿ ತಿಳಿಸಲಾಗಿದೆ. ಕಾನೂನಿನ ಪ್ರಕ್ರಿಯೆ ನ್ಯಾಯಬದ್ಧವಾಗಿ ಮತ್ತು ಸಮರ್ಪಕವಾಗಿ ನಡೆಯಬೇಕು ಎಂಬ ಉದ್ದೇಶದಿಂದ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ತೋರಣಗಲ್ಲು ರೈಲ್ವೆ ಸ್ಟೇಷನ್ಗೆ ಸೇರಿದ ಜಾಗದ ವಿಚಾರದಲ್ಲಿ ಸಚಿವರಾದ ಸಂತೋಷ್ ಲಾಡ್, ಸಂಸದರಾದ ಇ ತುಕಾರಾಂ ಮತ್ತು ಸಚಿವರಾದ ಜಮೀರ್ ಅಹಮದ್ ನೇತೃತ್ವದ ನಿಯೋಗದೊಂದಿಗೆ ಸರ್ಕಾರ ಸಮಾಲೋಚನೆ ನಡೆಸಿದೆ. ಈ ಸಮಾಲೋಚನೆಯ ಬಳಿಕ ಅಡ್ವೊಕೇಟ್ ಜನರಲ್ಗೆ ಸೂಕ್ತ ಮಾರ್ಗಸೂಚಿಗಳನ್ನು ನೀಡಲು ನಿರ್ಧರಿಸಲಾಗಿದೆ. ಸಮಾಲೋಚನೆ ಬಳಿಕ ಮಾತನಾಡಿದ ಅಧಿಕಾರಿಗಳು, ಈ ಹೋರಾಟದಲ್ಲಿ ಯಾವುದೇ ಅಸಮರ್ಪಕ ಕ್ರಮಗಳಿಗೆ ಕಡೆ ತಿರುಗದೆ ಕಾನೂನಾತ್ಮಕವಾಗಿ ಮುನ್ನಡೆಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಬೆಳವಣಿಗೆ ಜಾಗದ ಮುನಿಸಿಕೊಂಡಿರುವ ದೈನಂದಿನ ವಾಸ್ತವಿಕತೆಗೆ ಸ್ಪರ್ಶ ಮಾಡಲಿದ್ದು, ಸಂಬಂಧಪಟ್ಟ ಸಂಸ್ಥೆಗಳು ಮತ್ತು ವ್ಯಕ್ತಿಗಳು ಇದರ ಮೇಲೆ ಗಮನ ಹರಿಸಬೇಕಾಗಿದೆ.
ನಿಮ್ದು ಮನೆ ಇದೆ, ಎಷ್ಟು ಸಲ ಹೋಗಿದ್ಯಾ ಕೋರ್ಟಿಗೆ? ನೀ ಎಷ್ಟು ಸಲ ಹೋಗಿ? ಯಜಮಾನ್ ಎಷ್ಟು ಸಲ ಹೋಗೋರೆ ನನಗೆ ಗೊತ್ತದೆ. ಓಕೆ, ಚರ್ಚೆ ಬೇಡ.
ಸರ್, ಇಲ್ಲ ತಪ್ಪು ಮಾಡಿದ್ದೀವಿ, ಕರೆಕ್ಟ್, ಓಕೆ. ಇಲ್ಲ ತಪ್ಪು ಮಾಡಿದ್ದೀವಿ, ಓಕೆ. ನೀವು ನಮಗೆ ಸಹಕಾರ ಕೊಟ್ಟಿದ್ದೀರಿ, ಓಕೆ. ಇವಾಗ ಇದು ನಾವು ಟ್ರಾಫಿಕ್ ಮಾಡಿದ್ರೆ ನಮ್ಗೆ ನ್ಯಾಯ ಸಿಗುತ್ತೆ.
ಆಯ್ತಪ್ಪ, ಇದು ನೀವು ರಸ್ತೆ ಬಂದ್ ಮಾಡೋದ್ರಿಂದ ನಿಮಗೆ ಸೊಲ್ಯೂಷನ್
ಸರ್, ಇದು
ರಸ್ತೆ ಬಂದ್ ಮಾಡೋದ್ರಿಂದ ಸೊಲ್ಯೂಷನ್ ಇನ್ನ ಇದು ಸಮಸ್ಯೆ ಏನಾಗಿದೆ ಉಲ್ಬಣ.
ನಿಮಗೆ ಕೈ ಮುಗಿತೀನಿ.
ಈ ಕಡೆ ಬಾರಪ್ಪ, ಈ ಕಡೆ ಬರ, ಈ ಕಡೆ ಬಾ ನೀನು.
ದಯಮಾಡಿ ನಾವು ನಿಮ್ಮ
ಕುತ್ಕೋ ನೀನು, ಕುತ್ಕೋ, ಕಾಣಿಸಲ್ಲ ಇಲ್ಲಿ.
ಇದು ಹೈಕೋರ್ಟ್ ಆದೇಶ ಇದೆ, ಕರ್ನಾಟಕ ಉಚ್ಚ ನ್ಯಾಯಾಲಯ ಅದು. ಹೈಕೋರ್ಟ್ ಆದೇಶ ಆಗಿದೆ ಅಂತಂದ್ರೆ ನೀವು ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಇದು ಉಲ್ಲಂಘನೆ ಮಾಡೋದಕ್ಕೆ ನಮ್ಮ ಕೈಲಿ ನಿಮ್ಗೆ ಯಾರ ಕೈಲಿ ಆಗೋದಿಲ್ಲ. ಕೋರ್ಟಿನ ಆದೇಶ ಅಂತಂದ್ರೆ ಎಲ್ಲಾರು ಸಹಿತ ತಲೆಬಾಗ್ಬೇಕಾಗ್ತದೆ. ಆದ್ರೆ ದಯಮಾಡಿ ನಿಮ್ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀವಿ, ನೀವು ರಸ್ತೆಯನ್ನ ಬಿಡುವು ಮಾಡ್ಕೊಡಿ, ಕ್ಲಿಯರ್ ಮಾಡ್ಕೊಡಿ. ಯಾಕೆ ನೋಡ್ರಿ, 10 ಕಿಲೋಮೀಟರ್ ಜಾಮ್ ಆಗಿದೆ ಅಲ್ಲಿ. ಪ್ರಾಬ್ಲಮ್ ಕೇಳಿ ಕೇಳಿ. ಅಲ್ಲಮ್ಮ, ಅಮ್ಮ, ಅಮ್ಮ, ನಿಮಗೆ ಆಯ್ತು, ನಿಮ್ಗೆ ಎಷ್ಟು ತಿಳುವಳಿಕೆ ಕೊಟ್ಟಿಲ್ಲ ನಾವು. ನೀವೀಗ ಪೊಲೀಸರಿಗೆ ಸೂಚನೆ ಮಾಡೋಣ ಈಗ. ಕೇಳಮ್ಮ, ಕೇಳ್ರಿ, ನೀವು ಪೊಲೀಸರಿಗೆ ಸೂಚನೆ ಮಾಡಿದ್ರಿ ಈಗ, ಆಯ್ತಾ? ನೀವು ಪೊಲೀಸರು ಸೂಚನೆ ಮಾಡಿ ಬಂದು ಈವ್ನಿಂಗ್ ಆಯ್ತು, ಆಯ್ತಾ? ನಾವು ನಿಮ್ಮನ್ನ ಹೌದು ಕರೆಕ್ಟಮ್ಮ. ಇರಮ್ಮ ಇರಮ್ಮ, ಸ್ವಲ್ಪ ಕೇಳಿ ಕೇಳಿ ಕೇಳಿ. ಆಯ್ತು, ದಯಮಾಡಿ ಕೇಳಿ, ನಿಮ್ಗೊಂದು ರಿಕ್ವೆಸ್ಟ್. ಯಾರು ಅಲ್ಲಮ್ಮ, ನಿಮ್ಗೆ ಹೇಳ್ತೀನಿ ಕೇಳಿ, ಯಾವ ಸಾರು ಬರೋಕ್ಕಾಗಲ್ಲ. ಯಾಕೆ ಇಲ್ಲಿಗೆ ಅಂತಂದ್ರೆ it is high court order, ಆಯ್ತಾ?
Okay sir,
ಮಾನ್ಯ ಕೇಳ್ರಿ, ಇಲ್ಲಿ ರಾಜ್ಯದ ಬಹಳ ದೊಡ್ಡ ಇವರಿಂದ ಹಿಡಿದು ರಾಜ್ಯದ ಮುಖ್ಯಮಂತ್ರಿಗಳಿಂದ ಹಿಡಿದು ಕೊನೆಯ ಮನುಷ್ಯನವರೆಗೆ ಹೈಕೋರ್ಟ್ ಆದೇಶ ಅಂತಂದ್ರೆ ಪಾಲನೆ ಮಾಡಲೇಬೇಕು.
ಮತ್ತೆ ಇವಾಗ
ಅಲ್ಲ ಕೇಳ್ರಿ, ಸ್ವಲ್ಪ ಕೇಳ್ರಿ, ಸ್ವಲ್ಪ ಕೇಳ್ರಿ. ಇದು ಹೈಕೋರ್ಟ್ ಆದೇಶ ಇದೆ. ನಾನು ಬಂದು ಇನ್ನೊಬ್ರು ಬಂದು ಯಾರೋ ಬಂದು ನಾವು ಇದನ್ನ ತಡೆ ಹಿಡಿತೀವಿ ಅನ್ನೋದಕ್ಕೆ it is court order. Court order ಇದೆ ಅಂತಂದ್ರೆ ಪ್ರತಿಯೊಬ್ರು ಅದಕ್ಕೆ ತಲೆ ಬಾಗ್ಲೇಬೇಕಾದಂತ ನಮ್ಮ ವ್ಯವಸ್ಥೆ.
ಮತ್ತೆ ಕೋರ್ಟ್ ಬರ್ಬೇಕು ಸರ್. ನಾವಿಲ್ಲಿ ಟ್ರಾಫಿಕ್ ಹೊಸಪೇಟೆ ಸಂಡೂರು ಟ್ರಾಫಿಕ್ ಆದ್ರೆ ಕೋರ್ಟ್ ಬರ್ಲೇಬೇಕಲ್ಲ.
ಆಯ್ತು, ಕೇಳಿ ಸ್ವಲ್ಪ ಕೇಳ್ರಿ, ಇಲ್ಲಿ ಯಾವ ಕೋರ್ಟಲ್ಲಿ ಬರೋದಿಲ್ಲ ಹಂಗೆ ಆಮೇಲೆ. ಆಯ್ತು, ಈಗ ಸ್ವಲ್ಪ ಹೇಳೋದ್ ಕೇಳ್ರಿ. ನೀವು ನೀವು ಅಲ್ಲ ಕೇಳಮ್ಮ, ಇಲ್ಲಿ ಕೇಳ್ರಿ. ಇಲ್ಲಿ ನೀವು ಕೋಪದಲ್ಲಿ ಇನ್ನೊಂದು ಸಮಸ್ಯೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾನು ಹೇಳೋದ್ ಕೇಳ್ರಿ. ಈಗ ನೀವು ಕೋಪ ಮಾಡ್ಕೊಂಡು ಇನ್ನೊಂದು ಸಮಸ್ಯೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾನು ಹೇಳೋದ್ ಕೇಳ್ರಿ ದಯಮಾಡಿ. ನೀವು ಸ್ವಲ್ಪ ಪಕ್ಕಕ್ಕೆ ಕುಂದ್ರಿ. ನೀವು ಫಸ್ಟ್ ಇದು ರೋಡ್ ಕ್ಲಿಯರ್ ಮಾಡಿ, ಪಕ್ಕಕ್ಕೆ ಕುಂದ್ರಿ ನೀವು.
ನಾವು ಪಕ್ಕಕ್ಕೆ ಒಂದ್ ತಿಂಗಳ 2 ತಿಂಗಳ ಕುಂದಿರ್ತೀವಿ, ನಮ್ ಬರೋರ ನೀವೇ
ಆಯ್ತಾಯ್ತು, ನಾವು ಬಂದೋಬಸ್ತ್ ಮಾಡ್ತೀವಿ.
ಪಟ್ಟ ಕೊಡ್ತೀರಾ?
ಅಲ್ಲಲ್ಲ, ನಾವು ಬಂದೋಬಸ್ತ್ ಮಾಡ್ತೀವಿ.
ಹೇಳಿ, ಬಂದೋಬಸ್ತ್ ಯಾರು ಮಾಡಲ್ಲ ಸರ್.
ಈಗ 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 ಎಲ್ಲರಿಗೂ ಗೊತ್ತಿದೆ, ನೀವು ಕೇಳಿ ಇಲ್ಲಿ. ಪೊಲೀಸರಿಂದ ಯಾರಿಗೆ ಅನಾನುಕೂಲ ಆಗಿಲ್ಲ ಇಲ್ಲಿ. ಪೊಲೀಸರಿಂದ ಒಂದು ಸಣ್ಣ ಎಳ್ಳಷ್ಟು ಯಾರಿಗೆ ಅನಾನುಕೂಲ ಆಗಿಲ್ಲ. ನೀವು ನಾವು ಸಹಿತ ನಿಮ್ಮನ್ನ ನಮ್ಮ ಕುಟುಂಬಸ್ಥರನ್ನ ತರನೇ ನಾವು ನಿಮ್ಮನ್ನ ಟ್ರೀಟ್ ಮಾಡೀವಿ, ಆಯ್ತಾ? ನಮ್ಮಿಂದ ಒಂದು ಸಣ್ಣ ಸಾಸಿವೆ ಕಾಳಷ್ಟು ಕೆಟ್ಟದಾಗಿಲ್ಲ, ಆಯ್ತಾನಮ್ಮ? ನಾವು ಮಾಡೋದು ಇಲ್ಲ. ನೀವು ತಿಳ್ಕೊಳ್ಳಿ, ಇದು ಪ್ರಾಬ್ಲಮ್ ಏನಾಗಿದೆ ಅಂದ್ರೆ, ಸಮಸ್ಯೆ ಏನಾಗಿದೆ ಅಂದ್ರೆ, ಇದು ಹೈಕೋರ್ಟ್ ಆದೇಶ ಇದೆ, ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ಇದೆ. ಹೈಕೋರ್ಟ್ ಆದೇಶ ಇದೆ ಅಂತಂದ್ರೆ it is binding. Binding ಅಂದ್ರೆ ಎಲ್ಲರೂ ಸಹಿತ ಅದನ್ನ ಪಾಲನೆ ಮಾಡ್ಬೇಕಾದ ಅವಶ್ಯಕತೆ ಇದೆ, ಆಯ್ತಾ? ಆಯ್ತು, ನಿಮ್ಮ ಸಮಸ್ಯೆ ಏನಿದೆ ಅದನ್ನ ಕೋರ್ಟಿನ ಮಾನ್ಯ ನ್ಯಾಯಾಲಯದ ಗಮನಕ್ಕೆ ತರೋಣ, ಅದನ್ನು ಪ್ರಯತ್ನ ಪಡ್ಬೋದು ನಾವು. ಆದ್ರೆ ರಸ್ತೆ ಬಂದ್ ಮಾಡಿದ್ರೆ ಒಂದೇ ಸಮಸ್ಯೆಯಿಂದ ಇನ್ನೊಂದು ಸಮಸ್ಯೆಗೆ ತಿರುಗೋದೈತೆ ಅದು.
ಬಳ್ಳಾರಿಗೆ.
ಅಲ್ಲಲ್ಲ, ಕೇಳ್ರಿ, ನಾನು ಮಾತಾಡ್ಲಿ ನಿಮ್ಗೆ, ನಾನು ನಿಮ್ಗೆ ಮಾತಾಡಲ್ಲ, ನೀವು ಕೇಳ್ರಿ. ನೀವು ಯಾರು ಕರೆಕ್ಟಾಗಿ ಕೇಸ್ ಅಟೆಂಡ್ ಮಾಡಲಿಲ್ಲ. ನೀವು ಸುಮ್ಮನೆ ಇವತ್ತು ಅಲ್ಲಮ್ಮ ಕೇಳ್ರಮ್ಮ, ಇಲ್ಲಿ ನಾನು ಹೇಳೋದು ಕೇಳಿ ನೀವು. ನಾನು ಈ ಕೇಸಲ್ಲಿ, ಈ ಕೇಸು ಕೂಡ್ಲಿಕ್ಕೆ ಇಲ್ಲಿ 14 ವರ್ಷದಿಂದ ನಡೆದಿರೋ ಕೇಸ್ಗಳನ್ನೆಲ್ಲ ಪೇಪರ್ ಸಮೇತ ತೆಗೆದು ಓದಿದ್ದೀನಿ ನಾನು. ನೀವು ಯಾರು ಕೇಳಮ್ಮ ಇಲ್ಲಿ, ನೀವು ಕೇಳ್ರಿ ಇಲ್ಲಿ, ಸಮಸ್ಯೆ ನಂದು ನನ್ನ ಮನೆದಿದೆ ಅಂದ್ರೆ ನಾನೇ ನಿಂತು ಓಡಾಡ್ಬೇಕು, ಇನ್ನೊಬ್ರ ಮೇಲೆ ಕಾಯ್ಕೊಂಡು ಕೂತ್ಕೊಳ್ಳೋದಲ್ಲ. ಪ್ರಾಬ್ಲಮ್ ಏನು, ನೀವು ಯಾರು ಹೋಗ್ಲೇ ಇಲ್ಲ. ನೀವು ಯಾರನ್ನ ಒಂದಿನ ಕೋರ್ಟ್ಗೆ ಹೋಗಿದ್ದೀರಿ ಏನ್ರಿ ನೋಡೋಣ? ಯಾರು ಎಷ್ಟೆಲ್ಲ ಹೋಗಿದಿರಿ, ಎಷ್ಟೆಲ್ಲ ಹೋಗಿರಿ, ಎಲ್ಲಿ ಹೋಗಿರಿ? ಮತ್ತೆ ಇದನ್ನೇ ನನ್ಗೆ ಗೊತ್ತಿಲ್ಲ, ನಾ ಹೇಳೋದು ಕೇಳಿ.
ఆడ క్లియర్ చేయాలా? బస్సులు అట్లా తిప్పడాలి అంతే. జరుపులే.
మళ్ళా ఏ చూడండి అంతే, వీళ్ళందరూ చేసేది ఇంకా.